ಧರಣಿಪತಿ ಕೇಳಿತ್ತ ಹಸ್ತಿನಪುರದೊಳಗೆ ಕುಂತಿ ಕುಮಾರರ ಕರೆಸಿ ಕಟ್ಟೆ ಕಾಂತದಲ್ಲಿ ಧೃತರಾಷ್ಟ್ರ ಭೂಪಾಲ. ಬೆರಗು ಭಿನ್ನಾಣದಲ್ಲಿ ಮಕ್ಕಳ ಮರುಳು ಮಾಡಿದನೇನ ಹೇಳುವೆ. ಉರಿವನೆಯ ಬೀಡಾರದಲ್ಲಿ ಬಿಡಿಸಲ್ಕೆ ಮನದಂದ. ದುರುಳರೀ ಕೌರವರು ನೀವತಿಗರುವರವದಿರು ಪಾಪಕರ್ಮರು ಪರಮ ಪುಣ್ಯರು ನೀವು ತನ್ನವದಿರು ಕುಮಂತ್ರಿಗಳು. ಎರಳೆ ತೋಳನ ಸಾಧು ಸುಣ್ಣದ ನೆರವಿಗದು ವಾವಗೆಯ ಸೇರುವೆ. ಅರಸ ನಿನ್ನೊಡನೆನ್ನ ಕುನ್ನಿಗಳೆನುತ ಬಿಸುಸುಯ್ದ. ತಂದೆಯಿಲ್ಲದ ನಿಮಗೆ ಹಿತರಾರೆಂದು ಮರುಗುವೆನೆನ್ನ ಮಕ್ಕಳು ಕೊಂದು ಹಿಂಡೆಯ ಕೂಳನುಂಬರೆ ಹೇಸುವವರಲ್ಲ. ಇಂದು ನಿಮಗವರಿಂದಲೂ ಪಹತಿ ಬಂದುದಾದರೆ ತನ್ನ ತಲೆಯಲಿ ನಿಂದು ಹೊರೆವುದ ಕೀರ್ತಿ ಕಿಲ್ಬಿಷ ಮಗನೇ ಕೀಳೆಂದ. ತಾತ ಕೆಡುವಿರಿ ನೀವು ತನಗಖ್ಯಾತಿ ಕೌರವರೆಂಬುವರು ದುರ್ನೀತಿಕಾರರು ಭೀಷ್ಮ ವಿದುರರು ಭೀತರವದಿರಿಗೆ. ನೀತಿ ಸಮ್ಮತವಾಗಿ ಚಿತ್ತದೊಳಾತ ಮತವನು ಹೇಳಿ ನಮ್ಮೊಳು ಭೀತಿ ಬೇಡೆಂದರಸ ಹಿಡಿದನು ಧರ್ಮಜನ ಕರವಾ. ಬೇರೆ ಮತವೆ ಮಗೇನು ಬೊಪ್ಪನ ಚಾರಿ ನಿಮ್ಮದು ನೀವು ಬೊಪ್ಪನ ನೂರು ಮಡಿಯ ಮಗೊಳ್ಳಿದರು ಬೇರಿನ್ನು ಹಿತರುಂಟೇ. ಬೇರಿರಿಸಿ ಕೂಡಿಸಿರಿ ನಿಮಗೆಯು ತೋರಿದುದೆ ಮತ ನಿಮ್ಮ ನೇಮವ ಮೀರಬಲ್ಲನೆ ಎಂದು ಧರ್ಮಜ ನುಡಿದ ನರಸಂಗಿ.
ಎರೆಯ ವಂಕಿಯೋ ಕಳಿತ ಮೆಕ್ಕೆಯೋ ಹುರಿಯ ಬಲೆಯೋ ರಾಗ ಸನ್ನೆಯೋ ಸರಿಯ ಗೊರೆಯೋ ಠಕ್ಕಿನುಂಡೆಯೋ ಸವಿಯ ಚಿತ್ರಕವೋ ಅರಸನಂಕೆಯ ಮನದ ಬಯಕೆಯ ಹೊರೆಯ ಬಳಕೆಯ ನೀ ಸಮಂಜಸ ತರದ ಸಾತ್ವಿಕರೆತ್ತ ಬಲ್ಲರು ಭೂಪ ಕೇಳೆಂದ. ಈ ಕಡೆ ಧೃತರಾಷ್ಟ್ರನು ಪಾಂಡವರನ್ನು ಅತ್ಯಂತ ರಹಸ್ಯವಾದ ರೀತಿಯಲ್ಲಿ ಕರೆಸಿಕೊಂಡು ಅವರನ್ನು ಉರಿಮನೆಯಲ್ಲಿ ನೆಲೆಗೊಳಿಸಲು ನಿರ್ಧರಿಸಿ ಅವರನ್ನು ಆಶ್ಚರ್ಯಕರವಾದ ರೀತಿಯಲ್ಲಿ ಒಳ್ಳೆಯ ಮಾತುಗಳನ್ನಾಡುತ್ತಾ ಮರಳು ಮಾಡಿದನು. ಧೃತರಾಷ್ಟ್ರನು, ನನ್ನ ಮಕ್ಕಳಾದ ಕೌರವರು ದುಷ್ಟರು, ನೀವು ಗಂಭೀರ ಸ್ವಭಾವದ ಸ್ವಾಭಿಮಾನಿಗಳು. ನನ್ನ ಮಕ್ಕಳು ಪಾಪಕರ್ಮದಲ್ಲಿ ಆಸಕ್ತರು, ನೀವಾದರೋ ಮಹಾಪುಣ್ಯಾತ್ಮರು. ನನ್ನ ಮಕ್ಕಳು ದುರ್ಮಂತ್ರವನ್ನು ಅನುಸರಿಸಿ ನಡೆಯುವವರು. ಜಿಂಕೆ, ತೋಳ, ಸಾಧು, ಸುಣ್ಣ ಇವು ಹೇಗೆ ತಾನೇ ಹೊಂದುತ್ತವೆ ಹೇಳಿ? ಅದೇ ರೀತಿಯಲ್ಲಿ ನಿನ್ನೊಡನೆ ನನ್ನ ಮಕ್ಕಳು ಹೇಗೆ ಹೊಂದಿಕೊಂಡು ಹೋಗಬಲ್ಲರು ಎಂದು ಹೇಳುತ್ತಾ ನಿಟ್ಟುಸಿರುಬಿಟ್ಟನು. ಇಲ್ಲಿ ತನ್ನ ಮಕ್ಕಳು ಎಂದು ಹೇಳುವಲ್ಲಿ ಕುನ್ನಿಗಳು ಎನ್ನುವ ಹಾಗೆ ಧೃತರಾಷ್ಟ್ರನು ಸಂಬೋಧಿಸಿದ್ದಾನೆ. ಧೃತರಾಷ್ಟ್ರನು, ತಂದೆಯಿಲ್ಲದ ನಿಮಗೆ ಹಿತವರು ಯಾರು ಎಂದು ನಾನು ಮರುಗುತ್ತಿದ್ದೇನೆ. ನನ್ನ ಮಕ್ಕಳಾದರೋ ನಿಮ್ಮನ್ನು ಕೊಂದು ನಿಮ್ಮ ಶ್ರಾದ್ದದ ಕೂಳನ್ನು ಉಣ್ಣುವುದಕ್ಕೂ ಹಿಂಜರಿಯುವರಲ್ಲ. ಆದುದರಿಂದ ಅವರಿಂದ ನಿಮಗೆ ಕೇಡುಂಟಾದರೆ ಆ ಅಪಕೀರ್ತಿಯ ಪಾಪವು ನನ್ನ ತಲೆಗೆ ಬರುತ್ತದೆ ಎಂದು ಯುಧಿಷ್ಠಿರನಿಗೆ ಹೇಳಿದನು. ಧೃತರಾಷ್ಟ್ರನು, ಅಪ್ಪ, ನೀವು ಕೆಟ್ಟು ಹೋದರೆ ಅದರ ಅಪಖ್ಯಾತಿಯು ನನಗೆ ಬರುತ್ತದೆ. ನನ್ನ ಮಕ್ಕಳಾದ ಕೌರವರು ಕೆಟ್ಟ ನಡತೆಯವರು, ಭೀಷ್ಮ ವಿದುರರೂ ಅವರಿಗೆ ಹೆದರುತ್ತಾರೆ. ಹೀಗಿರುವುದರಿಂದ ಈಗೇನು ಮಾಡಬೇಕು ಎನ್ನುವುದನ್ನು ನೀವು ಮನಸ್ಸಿನಲ್ಲಿ ನಿರ್ಧರಿಸಿ ಹೇಳಿರಿ, ಅದಕ್ಕೆ ಹೆದರಬೇಕಾದ್ದಿಲ್ಲ ಎಂದು ಧರ್ಮರಾಯನ ಬಳಿಯಲ್ಲಿ ಹೇಳಿದಾಗ ಧರ್ಮರಾಯನು, ಇದರಲ್ಲಿ ನಮ್ಮ ಅಭಿಪ್ರಾಯವೇನೂ ಇಲ್ಲ. ತಂದೆಯ ಸ್ಥಾನದಲ್ಲಿ ನೀವಿದ್ದೀರಿ. ನಮ್ಮ ತಂದೆಗಿಂತ ನೂರು ಪಾಲು ಹೆಚ್ಚಾಗಿ ನಮಗೆ ಒಳಿತನ್ನು ಬಯಸುತ್ತೀರಿ. ನಿಮ್ಮನ್ನು ಬಿಟ್ಟು ಬೇರೆಯ ಹಿತವರು ನಮಗೆ ಯಾರಿದ್ದಾರೆ? ನೀವು ಒಟ್ಟಾಗಿರುವಂತೆಯೋ ಬೇರೆಯ ಕಡೆಗೆ ಇರುವಂತೆಯೋ ಅನುಕೂಲ ಮಾಡಿಕೊಡಿ. ನಿಮ್ಮ ಮನಸ್ಸಿಗೆ ಬಂದುದೇ ನಮಗೆ ಒಪ್ಪಿಗೆ. ನಿಮ್ಮ ಮಾತನ್ನು ನಾನು ಮೀರಬಲ್ಲೆನೆ ಎಂದು ಹೇಳಿದನು. ಮೀನನ್ನು ಹಿಡಿಯಲು ಎರೆಹುಳುವನ್ನು ಚುಚ್ಚಿದ ವಂಕಿಯೋ, ಕಳಿತ ಮೆಕ್ಕೆಯೋ, ಹುರಿಯಿಂದ ಹೊಸೆದ ಬಲವಾದ ಬಲೆಯೋ, ಬೇಟೆಯಲ್ಲಿ ಮೃಗವನ್ನು ಹಿಡಿಯಲು ಮಾಡಿದ ಕೊಳಲಿನ ರಾಗದ ಸನ್ನೆಯೋ, ಸಮತಟ್ಟಾದ ನೆಲದಂತಿರುವ ಉಸುಕಿನ ಜೌಗು ನೆಲವೋ, ಮೋಸ ಮಾಡಲು ವಿಷಬೆರೆಸಿದ ಕಟ್ ವಿಷಬೆರೆಸಿ ಕಟ್ಟಿದ ಉಂಡೆಯೋ, ವೇಷ ಮರೆಸಿದ ಹುಲಿಯೋ ಎನ್ನುವಂತಿದ್ದ ಧೃತರಾಷ್ಟ್ರನ ಮನಸ್ಸಿನ ಉದ್ದೇಶವನ್ನು ಈ ಸಾತ್ವಿಕರಾದ ಪಾಂಡವರು ಹೇಗೆ ತಾನೇ ತಿಳಿದುಕೊಂಡಾರು?